ಮಾಡ್ಬೋದು. ಬಿಜೆಪಿಯವರು ಹೇಳ್ತಿದ್ದು ಭಾರತದ ಹಂಸರಾಜ್ ಏನಿದೆ ಗವರ್ನರು, ಅವರು ಕಾಂಗ್ರೆಸ್ನವರೇ ಕೈಗೊಂಬೆ ಅಂತಲೇ ಹೇಳಿದರು.
ಹಂಸರಾಜ್ ಭಾರದ್ವಾಜ್.
ಅವರೇನು ಪರ ಹೇಳಿದ್ರ? ಈಗ ಇವರು ಅದೇ ಹೇಳ್ತಾರೆ. ಏನು ವ್ಯತ್ಯಾಸ ಏನಿದೆ? ಕಾನೂನು ಏನಿದೆ ಅದು ಆಗ್ಬೇಕಲ್ಲ. ನಾನು ಅವ್ರ ಪರ ಇವ್ರ ಪರ ಅಂತಲ್ಲ, ಕಾನೂನು ಅಲ್ವೇ? ಸುಮ್ಮನೆ ಗವರ್ನರು ಒಂದೇ ಸರಿ ಪರ್ಮಿಷನ್ ಕೊಡೋಕ್ಕೆ ಸಾಧ್ಯನಾ? ಯಾಕೆ ಕೊಡ್ತಾರೆ? ಎಷ್ಟು ಕ್ಲಾಸ್ ಹಾಕಿದ್ದಾರೆ IPC code ನೋಡಿದ್ರಲ್ಲ, ಅದರಲ್ಲಿ ಅವ್ರಿಗೆ ಯಾವ್ಯಾವ್ದು ಅಟ್ರಾಕ್ಟ್ ಆಗುತ್ತೆ ಅದ್ರ ಮೇಲೆ ಕ್ರಮ ಆಗ್ತದೆ, ಆಗ್ಬೇಕಲ್ವಾ? ಅದ್ರೊಳಗೆ ಏನಿದೆ?
ರಾಜೀನಾಮೆಗೆ ಆಗ್ರಹ ಮಾಡ್ತಿದ್ದಾರೆ ಸರ್ ಈಗ ವಿರೋಧ ಪಕ್ಷಗಳು. ನೀವೇನು?
ಎಲ್ಲರೂ ಮಾಡ್ತಾ ಇದ್ದಾರಪ್ಪ ರಾಜೀನಾಮೆ. ಈಗ ಏನಾಗಿದೆ ಅಂದರೆ, ಕಾಂಗ್ರೆಸ್ನಲ್ಲಿ ಯಾರೂ ಲಾಲ್ ಬಹದ್ದೂರ್ ಶಾಸ್ತ್ರಿಯ ವ್ಯಕ್ತಿತ್ವ ಇಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೇವಲ ರೈಲ್ವೆ ಆಕ್ಸಿಡೆಂಟ್ಗೆ ರಾಜೀನಾಮೆ ಕೊಟ್ಟಂಥ ಇತಿಹಾಸ. ಅವರಾದ್ಮೇಲೆ ಯಾರೂ ಕೊಟ್ಟಿಲ್ವಲ್ಲ. ಕಾಂಗ್ರೆಸ್ನವರೆಲ್ಲ ಹಳ್ಳೆಣ್ಣೆನ ಮೈ ಸವರ್ಕೊಂಡಿದ್ದಾರೆ, ಹೆಂಗ್ ಬೇಕಂಗ್ ಜಾರ್ಕತ್ತಾರೆ. ಈಗ ಯಾರು ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಂಗ್ರೆಸ್ನವ್ರು ಇಲ್ಲ.
ಆ ಸಿದ್ದರಾಮಯ್ಯನ ಕೂಡ ಹರಳೆಣ್ಣೆ ಹಚ್ಕೊಂಡವ್ರೆ ಅಂತ.
ಪೂರ ಪೂರ ಮೈ ತುಂಬ ಹಚ್ಕೊಂಡವ್ರು, ಹೆಂಗ್ ಬೇಕಂಗೆ ಜಾರ್ತಾರೆ. ನೈತಿಕತೆ ಮೌಲ್ಯ ಇದ್ದಿದ್ರೆ by this time Lal Bahadur Shastri ಮಟ್ಟಿಗೆ ನಿಂತ್ಕೋಬೋದಿತ್ತು. ಮಾಡಿದರೆ ಮಾಡಿಲ್ವಲ್ಲ, ಹಳ್ಳೆಣ್ಣೆ ಸವರ್ಕೊಂಡಿಲ್ವಲ್ವ?
ಇನ್ನು FIR ಆಗಿಲ್ವಲ್ಲ.
ಆದ್ಮೇಲೆ ಮಾಡ್ತಾರೆ, ಅದೇನಾಗುತ್ತೆ ಕಾದ್ ನೋಡೋಣ.